ಅಚ್ಚಿ ಊಟನೂ ಮಾಡತ್ತಾಳ. ಮೊನ್ನೆ ಎಲ್ಲ ಫುಲ್ ಊಟ ಎಲ್ಲ ಬಿಟ್ಬಿಟ್ಟಿದ್ಲು. ಇವಾಗ ಸ್ವಲ್ಪ ಮುಖ ನೋಡ್ಬೋದು, ಸ್ವಲ್ಪ ಏನೋ ಹ್ಯಾಪಿ ಫೇಸ್ ಐತಿ. ಹಿಂಗೆ ಮೋಸ ಮಾಡಿನ ಇವತ್ತು. ಎಲ್ರಿಗೂ ನಮಸ್ತೆ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನೋಡ್ರಿ, ಇವಾಗ ಬೆಳಗಿನ ಟಿಫಿನ್ಗೆ ಅಂದ್ಬಿಟ್ಟು ಸ್ವಲ್ಪ ಏನಾದರೂ ಸ್ಪೆಷಲ್ಲಾಗಿ ಮಾಡಿದರೆ ಆಯ್ತು ಅಂದ್ಬಿಟ್ಟು ಸ್ಪೆಷಲಾಗಿ ಮಾಡತ್ತೇನೆ ನಾನು. ಸ್ಪೆಷಲ್ ಅಂತ ಏನಿಲ್ಲ, ಬಟ್ ಪರೋಟ ಮಾಡಿದರೆ ಆಯ್ತು ಅಂದ್ಬಿಟ್ಟು ಪರೋಟ ಮಾಡತ್ತೇನೆ ನಾನು. ಯಾಕಂತಂದ್ರೆ ಇವ ಅವ್ರು ಯಾವಾಗ ನೋಡ್ತೀವಿ ಅವಾಗ ಸೊಪ್ಪೆಲ್ಲ ತಿನ್ನೋಕೆ ಹೋಗಂಗಿಲ್ಲ, ಬರೀ ಕಹಿ ಐತಿ ಕಹಿ ಐತಿ ಅಂತಿರ್ತಾರೆ. ಹೀಗಾಗಿ ನಾನು ಮನೆಯೊಳಗೆ ಮೆಂತ್ಯ ಸೊಪ್ಪಿತ್ತು, ಹಾಗಾಗಿ ಸ್ವಲ್ಪ ಗೋಧಿ ಹಿಟ್ಟು ಹಾಕೊಂಡೆ ನಾನು. ಒಂದು 2 ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕೊಂಡಿನಿ, ಸ್ವಲ್ಪ ಕಡಲೆ ಹಿಟ್ಟು ಹಾಕೊಂಡೆ ನಾನು. ಟೇಸ್ಟ್ ಸ್ವಲ್ಪ ಚಲೋ ಬರ್ತೈತಿ ಅಂದ್ಬಿಟ್ಟು ಕಡಲೆ ಹಿಟ್ಟು ಮತ್ತು ಸಾಫ್ಟ್ನೂ ಆಗ್ತಾವೆ, ಹಾಗಾಗಿ ನಾನು ಸ್ವಲ್ಪ ಕಡಲೆ ಹಿಟ್ಟು ಹಾಕೊಂಡಿನಿ. ಅದಾದಮೇಲೆ ಈ ಥರ ಸಣ್ಣದಾಗಿ ಹೆಂಚಿರುವಂಥ ಈರುಳ್ಳಿನ ಮತ್ತು ಅದಾದಮೇಲೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಮನೆ ಒಳಗೆ ಕೊತ್ತಂಬರಿ ಎಲ್ಲ ಇರ್ತೈತಲ್ಲ, ಹೀಗಾಗಿ ಕೊತ್ತಂಬರಿ ಇಲ್ಲ ಅಂತಂದ್ರೆ ಕರಿಬೇವು ಅದನ್ನೆಲ್ಲ ಹಾಕೊಂಡ್ರೆ ನಡಿತೈತಿ. ಅದಾದಮೇಲೆ ಸ್ವಲ್ಪ ನಾನು ಅಜ್ವಾಯಿನೂ ಹಾಕೊಳತ್ತೀನಿ. ನಾನು ಅಜ್ವಾಯಿನ ಹಾಕೋದ್ರಿಂದ ಸ್ವಲ್ಪ ಹೊಟ್ಟೆ ಎಲ್ಲ ನೋವು ಅದು ಬರ್ತಿರ್ತೈತಲ್ಲ, ಹೊಟ್ಟೆ ಎಲ್ಲ ಕೆಡೋದು ಅದು ಎಲ್ಲ ಆಗ್ತಿರ್ತೈತಿ. ಕಡಲೆ ಹಿಟ್ಟು ಅಂದ್ರೆ ಸಾಮಾನ್ಯವಾಗಿ ಹೊಟ್ಟೆ ಕೆಡೋದಂತೂ ಇದ್ದೇ ಇರ್ತೈತಿ. ಹಾಗಾಗಿ ನಾನು ಸ್ವಲ್ಪ ಅಜ್ವಾಯಿನ ಹಾಕೊಂಡಿನಿ. ಯಾವುದೋ ಕಡಲೆ ಹಿಟ್ಟಿಂದ ಅಡುಗೆ ಮಾಡಿದರೂ ಆಯಿತು, ನಾವು ಖಾರ ಖಾರದ್ದು ಮತ್ತು ಹಸಿ ಖಾರ ಕಡಲೆ ಹಿಟ್ಟು ಹಾಕಿದಾಗೆಲ್ಲ ಅಜ್ವಾಯಿನ ಹಾಕಿರ್ತೀವಿ ನಾವು. ನೋಡ್ಬೋದು ಇಲ್ಲಿ. ಮತ್ತು ಇನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ. ಅದಾದಮೇಲೆ ಸ್ವಲ್ಪ ಖಾರ ಹಾಕೊಳತ್ತೀನಿ ನಾನು, ಹಸಿ ಖಾರ ಹಾಕೊಳತ್ತೀನಿ. ನೀವು ಬೇಕಿದ್ರೆ ಅದು ಪುಡಿ ಖಾರನೂ ಹಾಕೋಬೋದು, ನಡಿತೈತಿ. ಯಾವುದಾದ್ರೂ ಪುಡಿ ಇರ್ತೈತಲ್ಲ, ಪೌಡ್ರ್ ಖಾರದ ಪುಡಿ, ಒಣ ಮೆಣಸಿನ್ಕಾಯಿ ಪುಡಿ, ಅದನ್ನು ಹಾಕೊಂಡ್ರೆ ಇನ್ನೂ ಸೂಪರಾಗಿರ್ತೈತಿ. ನಮ್ಮ ಮನೆಯೊಳಗೆ ನಾವು ಹಸಿ ಖಾರ ತಿನ್ನೋದ್ರಿಂದ ಹಸಿ ಖಾರ ಹಾಕತ್ತೀನಿ ನಾನು. ಇದು ಮಾತ್ರ ಸೂಪರಾಗಿರ್ತೈತಿ, ನನಗಂತೂ ಭಾಳ ಇಷ್ಟ. ಈ ಥರ ಸೊಪ್ಪಿಂದೆಲ್ಲ ತಿನ್ಬೇಕಂತಂದ್ರೆ ನನಗೆ ಭಾಳ ಇಷ್ಟ ಆಗ್ತೈತಿ. ಬಟ್ ಇವ ಅವರೇ ಯಾವುದೇ ಕಾರಣಕ್ಕೂ ಇಷ್ಟ ಆಗಂಗಿಲ್ಲ. ನೋಡ್ಬೋದಿಲ್ಲ, ಸ್ವಲ್ಪ ಮೊಸರನ್ನ ಹಾಕೊಂಡ್ಬಿಟ್ಟು ನೀಟಾಗಿ ಕಲಸ್ಕೊಂಡು ಹಿಟ್ಟನ್ನ ಚಪಾತಿ ಹಿಟ್ಟು ಯಾವ ಥರ ನಾದ್ತೀವಲ್ಲ ಅದೇ ಥರನ ನಾದ್ಕೋಬೇಕು. ನೋಡ್ಬೋದಿಲ್ಲ, ಈ ಥರ ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಂಡೆ ನಾನು. ಇನ್ನು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದನ್ನು ಹಿಟ್ಟನ್ನ ಒಂದು ಅರ್ಧ ಗಂಟೆ ನೆನೆಯಾಕಂತಂದು ಇಟ್ಬಿಡ್ತೇನೆ ನಾನು. ಆಮೇಲೆ ನಮ್ಗೆ ಯಾವಾಗ ಬೇಕೋ ಅವಾಗ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಈ ಥರ ಯಾವಾಗಲೂ ಯಾವಾಗಾದರೂ ಒಂದು ಸರಿ ಮಾಡಿದ್ರೆ ಸೂಪರಾಗಿರ್ತೈತಿ. ಚಪಾತಿ ಎಲ್ಲ ತಿಂದು ತಿಂದು ಬೋರ್ ಆಗಿರ್ತೈತಲ್ಲ, ಈ ಥರ ಸ್ಪೆಷಲ್ಲಾಗಿ ಮಾಡ್ಕೊಂಡು ತಿನ್ಬೋದು. ನೋಡ್ರಿ ಇಲ್ಲಿ ಎಷ್ಟು ಚೆನ್ನಾಗಿ ಆಗೈತಿ ಹಿಟ್ಟು. ಐ ನಗುದ.
ನನ್ನ ಫೋನ್ ವಿಡಿಯೋ ಮಾಡ್ಲ? ನೀನು ನಗ್ಬೇಕಾ ಈಗ?
ಯಾಕೆ ನಾಗಂದ ನಗಂಗಿಲ್ಲ ಡಾವಿ.
ತಡಿ, ಹಾಕ್ಲಾ?
ಇರಿ ಬಂತು.
ಫ್ರೆಂಡ್ಸ್, ಇನ್ನು ಮಧ್ಯಾಹ್ನ ಸಿಕ್ಕಾಪಟ್ಟೆ ಬಿಸಿಲು ಇರ್ತೈತಿ, ಹಾಗಾಗಿ ಮಧ್ಯಾಹ್ನ ಟೈಮ್ ಅಡ್ಗೆ ಮಾಡಕ್ಕೆ ಹೋಗಂಗಿಲ್ಲ ನಾನು. ಒಂದು ಸಾರಿ ಮಾಡಿಟ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ಇನ್ನು ಸಾಂಬಾರಿಗೆ ಅಂತಂದು ಬ್ಯಾಳೆ ಕುದಿ ಹಾಕೀನಿ ನಾನು. ಹಂಗೆ ಇನ್ನು ಇವ ಅವರಿಗೆ ಒಂದೆರಡು ಎಗ್ ಮಾರ್ನಿಂಗ್ ಟೈಮ್ನ ಒಂದು ಎಗ್ ಮತ್ತು ಈವ್ನಿಂಗ್ ಟೈಮ್ ಒಂದು ಎಗ್ ತಿಂತಿರ್ತಾರೆ ಅವರು. ಹಾಗಾಗಿ ಖುಷಿ ಒಂದು ಯಾವಾಗಾದ್ರೂ ತಿಂದ್ರೆ ಓಕೆ ಅಂದ್ಬಿಟ್ಟು ಮೂರು ಎಗ್ನ ಕುದಿ ಹಾಕೀನಿ. ಇನ್ನು ಸ್ವಲ್ಪ ಚಿಪ್ಸ್ ಥರ ಮಾಡ್ಕೊಂಡ್ಬಿಟ್ಟು ಫಸ್ಟ್ ಚಿಪ್ಸ್ ಎಲ್ಲ ಕಟ್ ಮಾಡ್ಕೊಂಡು ಅದಾದಮೇಲೆ ಅದ್ರೊಳಗೆ ಒಂದು ನಾಲ್ಕು ನಾಲ್ಕು ಪೀಸ್ ಮಾಡಿ ಈ ಥರ ಪಲ್ಯ ಮಾಡಿದ್ರೆ ಆಯ್ತು ಅಂದ್ಬಿಟ್ಟು ಈ ಥರ ಬಟಾಟಿನೂ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡೀನಿ. ಇನ್ನು ಪಲ್ಯ ಮಾಡ್ಬೇಕು ಇದನ್ನು. ಇದ್ರ ಜೊತೆ ನಾನು ಪರೋಟ ಮಾಡತ್ತೀನಲ್ಲ, ಅದ್ರ ಜೊತೆ ಸೂಪರ್ ಕಾಂಬಿನೇಷನ್ ಇದೆ. Cutie cutie. ಅಲ್ಲನ್ರಿ. ಓ ಟಾಟಾ. ಬರ್ತಾರ ಬಾ ಅಪ್ಪ ಖುಷಿ. ನೋಡ್ಬೋದು ಇಲ್ಲಿ ಪಲ್ಯ ಎಲ್ಲ ರೆಡಿ ಆಗೈತಿ. ಇನ್ನು ಪರೋಟ ಜೊತೆ ಇದು ಕಾಂಬಿನೇಷನ್ ಚಲೋ ಇರ್ತೈತಿ ಅಂದ್ಬಿಟ್ಟು ಈ ಥರ ಪಲ್ಯ ಮಾಡಿ ನಾನು. ನಮ್ಮ ಮನೆಯೊಳಗೆ ಈ ಥರ ಪಲ್ಯನ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ನಾನು ಈ ಥರ ಪಲ್ಯ ಮಾಡೀನಿ. ನಿಮ್ಗೆ ಇಷ್ಟ ಆಗಲಿಲ್ಲ ಅಂತಂದ್ರೆ ಮೊಸರು ಮತ್ತು ಖಾರ ಇಲ್ಲ ಅಂತಂದ್ರೆ ಚಟ್ನಿ ಹಚ್ಕೊಂಡು ತಿಂದರೆ ಇನ್ನೂ ಸೂಪರ್ ಆಗಿರ್ತೈತಿ ಅದು. ಇನ್ನು ಚಪಾತಿ ಮಾಡ್ಕೊಂಡೆ ನೋಡ್ಬೋದಿಲ್ಲ, ಎಷ್ಟು ಮೃದುವಾಗಿ ಸಾಫ್ಟಾಗಿ ಬಂದವ ಚಪಾತಿ. ಎಲ್ಲರೂ ಇದು ಮೆಂತೆ ಯಾರು ತಿನ್ನಂಗಿಲ್ಲಲ್ಲ ಅವ್ರು ಕೂಡ ತಿನ್ಬೋದು. ಇನ್ನು ಮೆಂತೆ ಹಾಕೈತಿ ಅಂತಲೇ ಅನ್ಸಂಗಿಲ್ಲ, ಅಷ್ಟು ಸೂಪರಾಗಿ ಟೇಸ್ಟಿಯಾಗಿ ಬಂದವ ನೋಡ್ಬೋದಿಲ್ಲ. ಇವು ಅವರು ಮೆಂತೆ ತಿನ್ನಂಗಿಲ್ಲ, ಆದರೂ ಎಷ್ಟು ಇಷ್ಟಪಟ್ಟು ತಿಂತಾರೆ ನೀವೇ ನೋಡ್ರಿ ಬೇಕಿದ್ರೆ. ತಗೋ. ಉಪ್ಪಿಟ್ಟು ನೀಡ್ಲಿ ಅಲ್ಲ?
ಮಮ್ಮಿ ಅಲ್ಲಿದಾಳ.
ಉಪ್ಪಿಟ್ಟು ನೀಡ್ಲಿ?
ಅವ್ವ, ಬಿಸಿ ಮಾಡ.
ಚಲೋ ಇಲ್ಲ ಚಪಾತಿ, ಚಲೋ ಇಲ್ಲ.
ಚಲೋ.
ನಿಂಗೆ ಮೋಸ ಮಾಡೀನ ಇವತ್ತು ಡುಮ್ಮ. ನೀನ ಅದ್ರ ಹಾಕಿದ್ದು ಏನು ಮಾಡಿ ಕೊತ್ತಂಬರಿ ಮಾಡಿಲ್ಲ ಏನವ? ದಿನ ಇಸ ಇರ್ತಾವ, ಇಸ ಇರ್ತಾವ ಅಂತೀಯಲ್ಲ, ಮೆಂತೆ ಅದು.
ಏನು?
ಏನು ಹಾಕತ್ತಿ ಅದಕ್ಕೆ ಖುಷಿ? ಏನವ? ಆ ಅದು ಬರಂಗಿಲ್ಲ ಈಗ, ಆಮೇಲೆ ಬರುವಂತೆ ಬಾ. ಕರಿ ಮತ್ತದನ್ನ. ನಮ್ಮ ಮನೆಯೊಳಗೆ ಹಂಗೆ ಆತ.
ನಡಿ ಅಂತ ಹೇಳೋದಕ್ಕೆ. ಏ, ತಿನ್ಬಾರ್ದು ಅದನ್ನು. ಉಗುಳು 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 ಖುಷಿ. ಏ ಇವ ನೋಡಿಕಿನ ತತ್ತಿ ಇದನ್ನ ತಿನ್ನತ್ತಾಳ, ರೊಟ್ಟಿ ತಿನ್ನತ್ತಾಳ. ಹಾಂ, ಜಜಮ್ಮ ನಡಿ. ಹ್ಞೂ, ನಡಿ ಬಾ. ನೀ ಚಲಿ ಅಲ್ಲ, ನೀನು ಆರಿಸ್ಕೋನೆಲ್ಲ. ಏನು ಮಾಡತ್ತಿ? ಹಂಗೆ ಯಾಕೆ ಚಲ್ಲಿದಿ ಖುಷಿ ಅವನ? ಹಾಂ ಪಾಪು, ಹಂಗೆ ಯಾಕೆ ಚಲ್ಲಿದಿ ಅವನ? ಹ್ಞೂ, ಯಾಕೆ ಚಲ್ಲಿದಿ? ಇನ್ನು ಮಾರ್ನಿಂಗ್ ಸಾಂಬಾರು ಮಾಡಿ ಇಟ್ಕೊಂಡಿದ್ನಲ್ಲ, ಹಾಗಾಗಿ ರೈಸ್ ಮಾಡ್ಕೊಂಡ್ರೆ ಆಯ್ತು ಅಂದ್ಬಿಟ್ಟು ರೈಸ್ ಮಾಡ್ಕೊಳತ್ತೀನಿ. ಇನ್ನು ಸ್ವಲ್ಪ ರಾಗಿದೆಲ್ಲ ಅಂಬ್ಲಿ ಮಾಡ್ಕೋಬೇಕಂತಂದು ಮಾರ್ನಿಂಗ ನಾನು ಹಿಟ್ಟನ್ನ ನೆನೆಸಿಟ್ಕೊಂಡಿದ್ದೆ, ಸ್ವಲ್ಪ ಮಜ್ಜಿಗೆ ಒಳಗೆ ನೆನೆಸಿಟ್ಕೊಂಡಿದ್ದೆ ನಾನು, ಹುಳಿ ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು. ಹಿಂಗಾಗಿ ನಾನು ಇವಾಗ ಈ ಥರ ಗಂಜಿ ಥರ ಮಾಡಿ ಇಟ್ಕೊಂಡಿನಿ. ಅದಾದಮೇಲೆ ಸ್ವಲ್ಪ ನಂಗೆ ಹುಳಿ ಕಡಿಮೆ ಅನ್ನಿಸ್ತಂತಂದ್ರೆ ಅದು ಮಜ್ಜಿಗೆ ಇಲ್ಲ ಅಂತಂದ್ರೆ ಮೊಸರು ಏನಾದರೂ ಆ್ಯಡ್ ಮಾಡ್ಕೊಂಡು ಕುಡಿಬೋದು. ನೋಡ್ಬೋದು, ಇಲ್ಲಿ ರಾಗಿ ಅಂಬ್ಲಿನೂ ಮಾಡಿಟ್ಟೆ ನಾನು. ಖುಷಿಗೆ ಇದು ಬ್ಯಾಡ ಅಂತ ಅದು ರೈಸ್ದು ಗಂಜಿ ಬರ್ತೈತಲ್ಲ ಅದು ಬೇಕಂತ ಕೇಳತ್ತಾಳ. ಇನ್ನು ಮಮ್ಮಿನೂ ಮಧ್ಯಾಹ್ನ ಬರ್ತಾರೆ. ಈಗ ಒಂದು 15 ಡೇಸ್ ಅವ್ರದ್ದು ಮಧ್ಯಾಹ್ನ ಡ್ಯೂಟಿ ಇರ್ತೈತಿ, ಹಾಗಾಗಿ ಅವ್ರು ಮಧ್ಯಾಹ್ನ ಬರ್ತಾರೆ. ಮತ್ತು ಅವ್ರಿಗೇನು ಬಂದ ಕೂಡಲೇ ಸ್ವಲ್ಪ ತಂಪಂದು ಏನಾರು ಕೊಡು ಕೊಡು ಅಂತ ಕೇಳ್ತಿರ್ತಾರೆ. ಅವ್ರಿಗೆ ಈ ಥರ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ಕುಡಿತಾರೆ. ಮತ್ತು ಇವು ಅವರಿಗೆ ಆಲ್ಮೋಸ್ಟ್ ಇಂಥದ್ದು ಏನೂ ಇಷ್ಟ ಆಗಂಗಿಲ್ಲ. ನಾನು ಮಮ್ಮಿ ಭಾಳ ಇಷ್ಟಪಟ್ಟು ಕುಡಿತೀವಿ ಇದನ್ನೆಲ್ಲ. ಬೇಕಾ? ಯಾವ್ದು ಬೇಕು ಪುಟಾಣಿ ನಿಂಗೆ? ಇದು ಬೇಕೋ ಅದು ಬೇಕೋ? ಹ್ಞೂ, ಓಕೆ. ಆಕೆಗೆ ಅನ್ನದ ಗಂಜಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಅನ್ನದ ಗಂಜಿ ಬೇಕಂತ, ರಾಗಿದ ಏನ ಆಂಬ್ಲಿ ಬ್ಯಾಡ ಅಂತ ಆಕೆಗೆ ಹೇಳತ್ತಾಳಕಿ. Love you Khushi, love you, love you, ಹಿಂಗೆ ಲವ್ you. John ಮರಿ. ಇವಾಗಂತೂ ಖುಷಿ ಫುಲ್ ಆರಾಮಾಗೈತಿ, ಈಗೇನಿಲ್ಲ. ನಿನ್ನೆ ಮತ್ತು ಇವತ್ತಿಂದ ಫುಲ್ ಆರಾಮಾಗ್ಯಾಳ. ನಂಗಂತೂ ಫುಲ್ ಖುಷಿ ಆಯ್ತು. ಆರಾಮಾಗೈತಿ ಖುಷಿ ನಿಂಗೆ? Okay, are you fine? Fine. Full ಆರಾಮಾಗೈತಿ ಇವಾಗ ನಿನ್ನೆಯಿಂದ ಆತ. ಆರಾಮಾಗಿ ಆಟ ಆಡ್ತಾಳೆ ಮತ್ತು ಸ್ವಲ್ಪ ಸ್ವಲ್ಪ ಊಟನೂ ಮಾಡತ್ತಾಳ. ಮೊನ್ನೆ ಎಲ್ಲ ಫುಲ್ ಊಟ ಎಲ್ಲ ಬಿಟ್ಬಿಟ್ಟಿದ್ಲು. ಇವಾಗ ಸ್ವಲ್ಪ ಮುಖ ನೋಡ್ಬೋದು, ಸ್ವಲ್ಪ ಏನೋ ಹ್ಯಾಪಿ ಫೇಸ್ ಐತಿ, ಹೌದಿಲ್ಲ? ಹ್ಞೂ, ಹ್ಯಾಪಿ. ಮತ್ತು ಸಿಕ್ಕಾಪಟ್ಟೆ ಮಾತಾಡಕ್ಕೆ. ಹಾಂ, ಏನ? ವಾವ್. ಎಲ್ಲ ಪ್ರತಿಯೊಂದನ್ನು ಒಂದೊಂದಾಗಿ ಒಂದೊಂದಾಗಿ ವರ್ಡ್ನ ಹೇಳತ್ತಾಳ ಮತ್ತು ತನಗೇನು ಬೇಕು ಅದನ್ನೆಲ್ಲಾನು ಹೇಳತ್ತಾಳ ಈಗ. ಸ್ವಲ್ಪ ಸಿಕ್ಕಾಪಟ್ಟೆ ಮಾತಾಡಕ್ಕೆ ಕಲ್ತಾಳ ಈಗ. ಎಷ್ಟು ಚಂದ ಮಾತಾಡ್ತಾಳ ಅಂದ್ರೆ. ಏನೇನು ಐಸ್? ಐಸ್ ಬ್ಯಾಡ, ನೆಗಡಿ ಬರ್ತೈತೆ ಖುಷಿ. ಪಾಪ ಒಮ್ಮೆ ತಿನ್ನುವಂತೆ. ಹಾಂ, ಐಸ್ ಇಲ್ಲ ಅಲ್ಲಿ.
ಐಸ್ ಇಲ್ಲ, ಐಸ್ ಇಲ್ಲ. ನಿಂಗೆ ಇದನ್ನು ಕೊಡಲಿ, ಜ್ಯೂಸ್ ಕೊಡಲಿ? ಜ್ಯೂಸ್ ಒಳಗೆ ಐಸ್ ಕೊಡ್ತೀನಿ. ಹಾಂ, ಇನ್ನು ಸ್ವಲ್ಪ ಅದು ರಾಗಿ ಅಂಬ್ಲಿ ಐತಲ್ಲ, ಅದಕ್ಕೆ ಸ್ವಲ್ಪ ಮಜ್ಜಿಗೆ ಎಲ್ಲ ಸೇರಿಸ್ಬೇಕು. ಓ ಓ ಓ ಕೊಡ್ತೇನೆ. ಮಜ್ಜಿಗೆ ಎಲ್ಲ ಸೇರಿಸ್ಬೇಕು, ಸ್ವಲ್ಪ ಮಜ್ಜಿಗೆ ಮತ್ತು ಜೀರಿಗೆ ಎಲ್ಲನೂ ಸೇರಿಸ್ಬೇಕು. ಅದಕ್ಕೆ ಸೇರಿಸ್ಬಿಟ್ಟು ಆರಾಮಾಗಿ ಒಂದು ಗ್ಲಾಸ್ ಕುಡ್ಕೊಂಡ್ಬಿಡ್ತೇನೆ ನಾನು. ನಂಗಂತೂ ಭಾಳ ಇಷ್ಟ ಅದು ಅಂಬ್ಲಿ ಅಂದ್ರೆ ಭಾಳ ಇಷ್ಟ. ಅದ್ರಾಗೂ ಈ ಟೈಮ್ ಕುಡಿಯಾಕಂದ್ರೆ ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ಏನು ಬೇಕು ನೋಡ್ರಿ, ಇವಾಗ ಅಂಬ್ಲಿ ಅಂತೂ ರೆಡಿ ಆಗೈತಿ. ಈ ಥರ ಉಳ್ಳಾಗಡ್ಡಿನ ಸಣ್ಣಗೆ ಕಟ್ ಮಾಡಿ ಹಾಕೊಂಡು ಕುಡಿಯಾಕತ್ರ ಮಸ್ತಾಗಿರ್ತೈತಿ. ಈ ಬ್ಯಾಸ್ಗೆಗಾಲಕ್ಕಂತೂ ಈ ಥರ ಮಾಡ್ಕೊಂಡು ಕುಡಿದ್ರೆ ಸೂಪರ್ ಆಗಿರ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿರಿ, ಮನೆಯೊಳಗೆ ಮಾಡ್ಕೊಂಡು ಕುಡೀರಿ. ಮತ್ತು ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಇವತ್ತಿನ ವೀಡಿಯೋ ಎಲ್ರಿಗೂ ಇಷ್ಟ ಆತಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Tata, bye bye, take care, see you.